ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ವೈಕುಂಠ ಏಕಾದಶಿ ದಿನ ದೇವ್ರ ಮನೆಯಲ್ಲಿ ಮೂಲೆ ಮೂಲೆನಲ್ಲೂ ಕೂಡ ಈ ಒಂದು ವಸ್ತುವನ್ನು ಇಡೋದ್ರಿಂದ ಧನಾತ್ಮಕ ಮತ್ತು ಸಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತೆ. ಹಾಗೆ ನಿಮ್ಮ ಹಣಕಾಸಿನ ಸಮಸ್ಯೆ ಕೂಡ ನಿವಾರಣೆ ಆಗಿಬಿಡುತ್ತೆ. ಇವತ್ತಿನ ವಿಡಿಯೋದಲ್ಲಿ ಸಾಕಷ್ಟು ಮಾಹಿತಿನ ತಿಳ್ಕೊತಾ ಇದ್ದೀರಾ ವೈಕುಂಠ ಏಕಾದಶಿಯ ಆಚರಣೆ ಬಗ್ಗೆ. ಇನ್ನು ಯಾರಾದರೂ ಧನುರ್ಮಾಸ ಪೂಜೆ ಮಾಡ್ತಾ ಇಲ್ಲ ಅಂತ ಅನ್ನೋರು ಈ ದಿನ ಒಂದೇ ಒಂದಿನ ಮಾಡಿದ್ರು ಕೂಡ ಧನುರ್ಮಾಸ ಪೂಜೆ ಮತ್ತು ವೈಕುಂಠ ಏಕಾದಶಿ ಪೂಜೆ ಎರಡನ್ನೂ ಮಾಡಿದಂತಹ ಫಲ ನಿಮಗೆ ಸಿಗುತ್ತೆ. ಹಣಕಾಸಿನ ಸಮಸ್ಯೆ ಜೊತೆಗೆ ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಸಮಸ್ಯೆಗಳಿದ್ದರೆ ನಿವಾರಣೆ ಆಗಬೇಕು ಅಂತ ಅಂದರೆ, ಬಿಸ್ನೆಸ್ನಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ, ಮನೆಯಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಹೆಚ್ಚಾಗಬೇಕು ಅಂತ ಅಂದರೆ ತುಂಬಾ ಸರಳವಾದಂತಹ ಪರಿಹಾರ ಇದು. ಇದು ವಿಶೇಷವಾದಂತಹ ದೀಪಾರಾಧನೆ. ಈ ದೀಪಾರಾಧನೆಯನ್ನು ನೀವು ಮನೆಯಲ್ಲಿ ಮಾಡ್ಬೋದು. ಇದನ್ನು ಯಾವ ರೀತಿ ಪೂಜೆ ಮಾಡಬೇಕು ಅಂತ ತಿಳ್ಕೊಳ್ಳೋಣ. ಇದೇ 30ನೇ ತಾರೀಕು ವೈಕುಂಠ ಏಕಾದಶಿ. ಇದನ್ನು ಮುಕ್ಕೋಟಿ ಏಕಾದಶಿ ಅಂತಲೂ ಕೂಡ ಕರೀತಾರೆ. ಧನುರ್ಮಾಸದಲ್ಲಿ ಬರುವಂಥ ಏಕಾದಶಿ ತುಂಬಾ ವಿಶೇಷ. ಆದಷ್ಟು ಹಿಂದಿನ ದಿನವೇ ದೇವ್ರ ಮನೆನ ಕ್ಲೀನ್ ಮಾಡಿ ಇಟ್ಕೊಳ್ಳಿ, ದೇವ್ರ ಸಾಮಾನು ತೊಳೆದ್ಬಿಟ್ಟು ರೆಡಿ ಮಾಡಿ ಇಟ್ಕೊಳ್ಳಿ. ಮತ್ತು ಪೂಜೆಗೆ ಬೇಕಾಗಿರುವಂಥ ವಸ್ತುಗಳನ್ನು ಹಿಂದಿನ ದಿನವೇ ತಂದಿಟ್ಕೊಳ್ಳಿ. ಯಾಕಂದರೆ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅಂತ ಅಂದರೆ ಅದರ ಹಿಂದಿನ ದಿನವೇ ನಾವು ರೆಡಿ ಮಾಡಿ ಇಟ್ಕೋಬೇಕು. ಇನ್ನು ಧನುರ್ಮಾಸ ಆಗಿರೋದ್ರಿಂದ ಇನ್ನು ಯಾರಾದರೂ ಧನುರ್ಮಾಸ ಪೂಜೆ ಮಾಡ್ಕೋಬೇಕು ಅಂತ ಅನ್ನೋರು ಈ ದಿನ ಒಂದೇ ಒಂದು ದಿನ ಮಾಡಿದ್ರು ಕೂಡ ಧನುರ್ಮಾಸ ಪೂಜೆ ಮತ್ತು ವೈಕುಂಠ ಏಕಾದಶಿ ಪೂಜೆ ಎರಡೂ ಮಾಡಿದಂತಹ ಫಲ ನಿಮಗೆ ಸಿಗುತ್ತೆ. ಉಪವಾಸ ಮಾಡುವಂಥವ್ರು ಬೆಳಗ್ಗೆಯಿಂದಲೇ ಉಪವಾಸ ಇರಬೇಕಾಗುತ್ತೆ. ಈ ದಿನ ಉಪವಾಸ ಮಾಡುವಂಥವ್ರು ಮಾರನೇ ದಿನ ಅಂದರೆ 31ನೇ ತಾರೀಕು ಬೆಳಗ್ಗೆ 10:30 ನಂತರ ಏನಾದರೂ ತಿಂದ್ಬಿಟ್ಟು ನೀವು ಉಪವಾಸವನ್ನು ಬಿಡ್ಬೋದು. ಅವತ್ತು ಕೂಡ ಅಷ್ಟೇ ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಮಾಡಿ ನೈವೇದ್ಯವನ್ನು ಮಾಡಿಟ್ಟು ಆಮೇಲೆ ನೀವು ಅದನ್ನು ತಿಂದ್ಬಿಟ್ಟು ಉಪವಾಸವನ್ನು ಬಿಡ್ಬೋದು. ಇನ್ನು ವೈಕುಂಠ ಏಕಾದಶಿ ದಿನ ತಪ್ಪದೆ ತುಳಸಿಯಿಂದ ಅಲಂಕಾರವನ್ನು ಮಾಡಿ, ಇದನ್ನಂತೂ ಮರಿಬೇಡಿ. ಪಚ್ಚಕರ್ಪೂರ ಭಗವಂತನಿಗೆ ತುಂಬಾ ಪ್ರೀತಿ. ತಿರುಪತಿನಲ್ಲೂ ಕೂಡ ಭಗವಂತನಿಗೆ ಮೈಗೆಲ್ಲ ಪಚ್ಚ ಕರ್ಪೂರವನ್ನು ಹಚ್ತಾರಂತೆ ಅಭಿಷೇಕ ಆದಮೇಲೆ. ಹಂಗಾಗಿ ಈ ದಿನ ನಿಮ್ಮ ಮನೆ ಅಂದರೆ ದೇವ್ರ ಮನೆಯಲ್ಲಿ ಪಚ್ಚ ಕರ್ಪೂರವನ್ನು ದೇವ್ರ ಮನೆ ಸುತ್ತ ಅಂದರೆ ಮೂಲೆ ಮೂಲೆಗೂ ಕೂಡ ಹಾಕ್ಬೋದು. ಇನ್ನು ನಿಮ್ಮ ಮನೆಯಲ್ಲಿ ಜಿರಳೆಗಳು ಜಾಸ್ತಿ ಇದ್ದಾಗ ಮೂಲೆ ಮೂಲೆನಲ್ಲೂ ಕೂಡ ಪಚ್ಚ ಕರ್ಪೂರವನ್ನು ಉದುರಿಸ್ಬೇಕು. ಆದರೆ ಈ ದಿನ ತಪ್ಪದೆ ದೇವ್ರ ಮನೆಯಲ್ಲೂ ಕೂಡ ಮೂಲೆ ಮೂಲೆನಲ್ಲೂ ಪಚ್ಚ ಕರ್ಪೂರವನ್ನು ಹಾಕಬೇಕು. ವಿಗ್ರಹಗಳ ಮೇಲೂ ಕೂಡ ಪಚ್ಚ ಕರ್ಪೂರವನ್ನು ಉದುರಿಸಿ ಕಳಶದ ತಟ್ಟೆಗೆ ನೀವು ಅಕ್ಕಿ ಹಾಕಿದರೆ ಅದ್ರ ಮೇಲೆ ಹಾಕಬೇಡಿ. ಯಾಕಂದರೆ ಅದನ್ನು ನೀವು ಆಮೇಲೆ ಉಪಯೋಗಿಸ್ತೀರಲ್ವ ಅಡುಗೆಗೆ, ಆವಾಗ ಅದು ಕರ್ಪೂರದ ವಾಸನೆ ಬರುತ್ತೆ.
ಹಾಗಾಗಿ ವಿಗ್ರಹಗಳ ಮೇಲೆ, ದೇವ್ರ ಮನೆಯ ಮೂಲೆ ಮೂಲೆನಲ್ಲೂ ಮತ್ತು ಹೊಸ್ಲ ಹತ್ರ ಆ ಕಡೆ ಈ ಕಡೆ ಸ್ವಲ್ಪ ಪಚ್ಚ ಕರ್ಪೂರವನ್ನು ಉದುರಿಸ್ಬೇಕು. ನಿಮ್ಮ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತೆ ಮತ್ತು ಮನೆಯಲ್ಲಿ ಈ ರೀತಿ ಧನಾತ್ಮಕ ಮತ್ತು ಸಕಾರಾತ್ಮಕ ಶಕ್ತಿ ಹೆಚ್ಚಾದಾಗ ನಿಮ್ಮ ಹಣಕಾಸಿನ ಸಮಸ್ಯೆ ಕೂಡ ನಿವಾರಣೆ ಆಗ್ಬಿಡುತ್ತೆ. ವೈಕುಂಠ ಏಕಾದಶಿ ದಿನ 21 ದೀಪಾರಾಧನೆ ಮತ್ತು ಇದ್ರ ಜೊತೆಗೆ ಪಚ್ಚ ಕರ್ಪೂರವನ್ನು ಉದುರಿಸೋದ್ರಿಂದ ಮನೆಯಲ್ಲಿ ನೆಗೆಟಿವ್ ಅನ್ನೋದು ಬೇಗನೆ ಕಡಿಮೆ ಆಗುತ್ತೆ. ಹಾಗೆ ನೀವು ಮನೆಯಲ್ಲಿ ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ತಾಯಿದ್ರೆ ಅದು ಕೂಡ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ. ಇನ್ನು ಕೆಲಸಕ್ಕೆ ಹುಡುಕ್ತಾ ಇರೋರು ಆ ಕೆಲಸ ಕೂಡ ನಿಮ್ಮ ಕೈಗೂಡುತ್ತೆ. ಈ ಸಣ್ಣ ಪರಿಹಾರವನ್ನು ಪ್ರತಿಯೊಬ್ಬರೂ ಕೂಡ ಮಾಡ್ಕೋಬೋದು. ಅಲ್ಲದೆ ಈ ದಿನ ಕೆಲವೊಂದಿಷ್ಟು ವಸ್ತುವನ್ನು ನೀವು ಮನೆಗೆ ಕೂಡ ತರ್ಬೋದು. ದವಸ ಧಾನ್ಯಗಳನ್ನು ಮನೆಗೆ ತರೋದು ಮತ್ತು ಹೊಸ ತುಳಸಿ ಗಿಡನ ತಗೋಬೇಕು ಅಂತ ಅಂದ್ಕೊಂಡಿರೋರು ಈ ದಿನ ತೊಗೊಂಡು ಬಂದು ಅದನ್ನು ಆ ದಿನವೇ ನೆಟ್ಬಿಟ್ಟು ನೀವು ಪೂಜೆ ಮಾಡ್ಕೋಬೋದು. ಇದ್ರ ಜೊತೆಗೆ ಯಾವುದಾದ್ರೂ ಹೂವಿನ ಗಿಡಗಳು ಅಥವಾ ವೀಳ್ಯದೆಲೆ ಗಿಡ, ವಾಸ್ತು ಗಿಡ ಯಾವುದು ಬೇಕೋ ಅದನ್ನು ತೊಗೊಂಬರ್ಬೋದು. ಮನೆಗೆ ತಂದು ಅದೇ ದಿನವೇ ನೀವು ಪೂಜೆ ಮಾಡ್ಕೋಬೋದು. ಹಾಗೆ ವಾಸ್ತುವಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ವಸ್ತುಗಳನ್ನು ಅಂದರೆ ನವಿಲ್ಗರಿ, ಆಮೆ, ಕಾಮಧೇನು ಮತ್ತು ಇವಾಗೆಲ್ಲ 7 ಬಿಳಿ ಕುದುರೆಗಳು ಓಡ್ತಾ ಇರುವಂಥದ್ದು ಅಂತಹ ಫೋಟೋಗಳು ನಿಮಗೆ ಯಾವುದು ತೊಗೋಬೇಕು ಅಂತ ಅಂದ್ಕೊಂಡಿದ್ದೀರೋ ಅದನ್ನು ನೀವು ತೊಗೊಂಬರ್ಬೋದು. ಇನ್ನು ಮನಿ ಪ್ಲ್ಯಾಂಟು, ವೀಳ್ಯದೆಲೆ ಗಿಡ ಹೀಗೆ ಯಾವುದಾದ್ರೂ ಮನೆಗೆ ತರ್ಬೋದು. ವಾಸ್ತುವಿಗೆ ಸಂಬಂಧಪಟ್ಟಂತೆ ವಸ್ತುಗಳು ಅಂತ ಅಂದ್ಕೊಂಡಿದ್ರೆ ಇದೇ ಮಂಗಳವಾರ ನೀವು ತೊಗೊಂಡು ಬರ್ಬೋದು. ಆ ಒಂದು ಸಮಯದಲ್ಲಿ ತರಬೇಕು ಅಂತ ಕೇಳಬೇಡಿ. ಕ್ಯಾಲೆಂಡರ್ನಲ್ಲಿ ರಾಹುಕಾಲ, ಯಮಗಂಡ ಕಾಲ ನೋಡಿಕೊಂಡು ತೊಗೋಬೋದು. ಅಲ್ಲದೆ ಈ ದಿನ 3 ಶುಭ ಯೋಗಗಳು ಕೂಡಿರೋದ್ರಿಂದ ಯಾವುದೇ ಸಮಯದಲ್ಲಿ ತೊಗೊಂಡು ಬಂದರೂ ಕೂಡ ಒಳ್ಳೆಯದೇನೆ. ಮನೆಗೆ ತೊಗೊಂಡು ಬನ್ನಿ. ಹಾಗೆ ಏನಾದರೂ ದವಸ ಧಾನ್ಯ ತರಬೇಕು ಅಂತ ಅಂದ್ಕೊಂಡಿದ್ರೆ ಅಕ್ಕಿ, ಬೇಳೆ, ಕಾಳುಗಳು, ಧನಿಯಾ, ಅವರೆಕಾಳು, ಕಡಲೆಕಾಳು, ಹೆಸರು ಕಾಳು ಈ ಥರದ್ದೆಲ್ಲ ಯಾವುದಾದ್ರೂ ತೊಗೊಂಡು ಬರ್ಬೋದು. ಇನ್ನು ಬೆಲ್ಲ, ತುಪ್ಪ, ಅರಿಶಿನ ಕೊಂಬು ಹೀಗೆ ಒಂದಿಷ್ಟು ಒಳ್ಳೆ ವಸ್ತುಗಳನ್ನು ನೀವು ಮನೆಗೆ ತೊಗೊಂಡು ಬರ್ಬೋದು. ಇನ್ನು ನೀವು ಜಪಮಾಲೆ ತೊಗೋಬೇಕು ಅಂತ ಅಂದ್ಕೊಂಡಿದ್ರೆ ಈ ದಿನ ತೊಗೊಳ್ಳಿ. ರುದ್ರಾಕ್ಷಿ ಮಾಲೆ, ತುಳಸಿ ಮಾಲೆ, ವೈಜಯಂತಿ ಮಾಲೆ ಈ ಥರ ಜಪಮಾಲೆಗಳು ಸಿಗುತ್ತೆ ನಿಮಗೆ. 108 ಮಣಿಗಳು ಇರುವಂಥದ್ದು. ನೀವು ದೇವರ ನಾಮಗಳನ್ನು, ಮಂತ್ರಗಳನ್ನು 108 ಸಲ ಹೇಳ್ಕೋಬೇಕು ಅಂದಾಗ ಅದನ್ನು ಕೌಂಟ್ ಮಾಡೋದಕ್ಕೋಸ್ಕರ ತುಂಬಾ ಸರ್ಕಸ್ ಮಾಡ್ತಾ ಇರ್ತೀರ. ಅಡಿಕೆ ಇಟ್ಕೊಂಡು, ಕಾಯಿನ್ ಇಟ್ಕೊಂಡು, ಕಡಲೆಕಾಳು ಇಟ್ಕೊಂಡು, ಹೂವನ್ನ ಜೋಡಿಸ್ಕೊಂಡು ಇಟ್ಕೊಂಡು ಈ ಥರ ಒಬ್ಬೊಬ್ಬರು ಒಂದೊಂದು ರೀತಿಲಿ ಮಾಡ್ತಾ ಇರ್ತಾರೆ. ಕೆಲವರೆಲ್ಲ ಬೆರಳಲ್ಲೇ ಲೆಕ್ಕ ಹಾಕ್ಕೊತಾ ಇರ್ತಾರೆ. ಆದರೆ ಒಂದೇ ಒಂದು ಜಪಮಾಲೆ ಮನೆಯಲ್ಲಿದ್ದರೆ ತುಂಬಾ ಒಳ್ಳೆಯದು. ನಾನು ಕೂಡ ಇದನ್ನೇ ಉಪಯೋಗಿಸೋದು. ಸೊ ಈಗ ನಾನು ಹೇಳಿದ ಎಲ್ಲ ವಸ್ತುಗಳಲ್ಲಿ ಯಾವುದೂ ತೊಗೊಳೋದಕ್ಕಾಗಲಿಲ್ಲ ಅಂತ ಅನ್ನೋರು ಒಂದು ಜಪಮಾಲೆನ ತೊಗೊಳ್ಳಿ. ಈ ದಿನ ತಂದುಬಿಟ್ಟು ಅದನ್ನು ಅರಿಶಿಣದ ನೀರಿನಲ್ಲಿ ತೊಳೆದ್ಬಿಟ್ಟು ದೇವ್ರ ಮನೆಯಲ್ಲಿ ಇಟ್ಬಿಟ್ಟು ಅರಿಶಿಣ, ಕುಂಕುಮ ಎಲ್ಲನೂ ಕೂಡ ಹಾಕಿಬಿಟ್ಟು ಒಂದು ಹೂನ ಇಟ್ಬಿಟ್ಟು ಪೂಜೆ ಮಾಡಿ. ನೀವು ಆಮೇಲೆ ಮಾರನೇ ದಿನದಿಂದ ನೀವು ಅದರಲ್ಲಿ ಜಪ ಮಾಡಿಕೊಂಡು, ಅಂದರೆ ಮಂತ್ರಗಳನ್ನು ಹೇಳುವಾಗ ಲೆಕ್ಕ ಹಾಕ್ಕೊಂಡು ಮಂತ್ರಗಳನ್ನು ಹೇಳ್ಕೊಬೋದು. ಈ ರೀತಿ ಜಪಮಾಲೆನ ಇಟ್ಕೊಂಡ್ರೆ ಒಂದು ಥರ ಅದು ಸೆಳೆಯುತ್ತೆ. ಅದು ಹಂಗಾಗಿ ನಮ್ಮನ್ನು ಪ್ರೇರೇಪಿಸುತ್ತೆ. ಕೂತ್ಕೋ, ಜಪ ಮಾಡು, ಮಂತ್ರ ಹೇಳು ಅನ್ನೋ ರೀತಿಲಿ ಒಂದು ಪಾಸಿಟಿವ್ ಎನರ್ಜಿ ನಮಗೆ ಕೊಡುತ್ತೆ.
ಈ ದಿನದ ದೀಪಾರಾಧನೆ ಅಂತ ಅಂದರೆ ಅಕ್ಕಿ ಹಿಟ್ಟಿನ ದೀಪಾರಾಧನೆ. ಕಾರ್ತಿಕ ಸೋಮವಾರದಲ್ಲೂ ಕೂಡ 11 ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡ್ತೀವಿ. ಅಕ್ಕಿ ಹಿಟ್ಟಿನ ದೀಪ, ಬೆಲ್ಲದ ದೀಪ, ಬೆಟ್ಟದ ನೆಲ್ಲಿಕಾಯಿ ದೀಪ, ಮಣ್ಣಿನ ದೀಪ, ನೀವು ಯಾವುದೇ ದೀಪಾರಾಧನೆ ಮಾಡ್ತೀರಾ ಅಂದರೂ ಕೂಡ ಈ ದಿನ 11 ದೀಪಗಳನ್ನು ಹಚ್ಚಲೇಬೇಕು. ತುಪ್ಪದ ಬತ್ತಿನ ಹಾಕಿಬಿಟ್ಟು ತುಳಸಿ ಮತ್ತು ಹೂಗಳನ್ನು ಹಾಕಿಬಿಟ್ಟು ಅಲಂಕಾರ ಮಾಡಿಬಿಟ್ಟು ವಿಷ್ಣುವಿನ ಮುಂದೆ 11 ದೀಪವನ್ನು ಹಚ್ಚಬೇಕು. ಇನ್ನು ಈ ದಿನ ದೇವಸ್ಥಾನದಲ್ಲಿ ಹಚ್ಚೋದಕ್ಕಾಗೋದಿಲ್ಲ, ಆ ದಿನ ತುಂಬಾ ರಶ್ ಇರ್ತಾರೆ. ಈ ದಿನ ವೈಕುಂಠ ದ್ವಾರವನ್ನು ಪ್ರವೇಶ ಮಾಡುವಂಥದ್ದು ಮತ್ತು ಭಗವಂತನನ್ನು ದರ್ಶನ ಮಾಡೋದು, ಇದಕ್ಕೆ ಅಂತ ಎಲ್ಲ ವಿಷ್ಣು ದೇವಾಲಯದಲ್ಲೂ ಅಂದರೆ ಸಣ್ಣ ಪುಟ್ಟ ದೇವಸ್ಥಾನದಿಂದ ಹಿಡಿದು ದೊಡ್ಡ ದೇವಸ್ಥಾನದಲ್ಲೂ ಕೂಡ ರಶ್ ಇರ್ತಾರೆ. ಹಾಗಾಗಿ ಈ ದೀಪಾರಾಧನೆಯನ್ನು ನೀವು ಮನೆಯಲ್ಲೇ ಮಾಡಬೇಕು. ಇಷ್ಟು ಕೂಡ ವೈಕುಂಠ ಏಕಾದಶಿ ದಿನ ದೇವ್ರ ಮನೆಯಲ್ಲಿ ಮೂಲೆ ಮೂಲೆಯಲ್ಲೂ ಕೂಡ ಪಚ್ಚ ಕರ್ಪೂರವನ್ನು ಉದುರಿಸೋದ್ರಿಂದ ಧನಾತ್ಮಕ ಮತ್ತು ಸಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತೆ. ಹಾಗೆ ನಿಮ್ಮ ಹಣಕಾಸಿನ ಸಮಸ್ಯೆ ಕೂಡ ನಿವಾರಣೆ ಆಗಿಬಿಡುತ್ತೆ. ಈ ಒಂದು ಉಪಯುಕ್ತ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೇನಾದ್ರು ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.